ಮಂಗಳೂರಿನ ಶ್ರೀ ಚೈತನ್ಯ ಟೆಕ್ನೋ ಶಾಲೆ ಕೊಟ್ಟಾರ ಚೌಕಿ ಇಲ್ಲಿನ ವಿದ್ಯಾರ್ಥಿಗಳು ರಸ್ತೆ ಸುರಕ್ಷತೆಯ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಮಂಗಳವಾರ ಹಮ್ಮಿಕೊಂಡಿದ್ದರು. ಮಂಗಳೂರಿನ ನಾರಾಯಣಗುರು ಸರ್ಕಲ್, ಲೇಡಿ ಹಿಲ್ ಹಾಗೂ ಬಿಜೈ ಸರ್ಕಲ್ ಮಂಗಳೂರು ಇಲ್ಲಿ ಶ್ರೀ ಚೈತನ್ಯ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳು ಭಾಗವಹಿಸಿ ಜಾಥಾ ಹಾಗೂ ಬೀದಿ ನಾಟಕ ನಡೆಸಿ ರಸ್ತೆಗಳಲ್ಲಿ ವಾಹನ ಸವಾರರಿಗೆ ಮತ್ತು ಪಾದಚಾರಿಗಳಿಗೆ ರಸ್ತೆ ಸಂಚಾರಿ ನಿಯಮಗಳನ್ನು ಪಾಲಿಸುವಂತೆ ಮನವಿ ಮಾಡಿಕೊಂಡರು. ಈ ವಿದ್ಯಾಸಂಸ್ಥೆಯು ಸತತ 8 ವರ್ಷಗಳಿಂದ ರಸ್ತೆ ಸುರಕ್ಷತೆಗಾಗಿ ಜಾಥಾ ನಡೆಸಿ ಜನಸಾಮಾನ್ಯರಲ್ಲಿ ಜಾಗೃತಿ ಮೂಡಿಸುತ್ತಿದೆ.
ಹೇಗೆ ನಮ್ಮ ಸ್ಕೂಲಿನ ಪಠ್ಯಕ್ರಮ ಹೇಗೆ ವಿಶಿಷ್ಟವಾಗಿದೆ, ಹಾಗೆಯೇ ನಮ್ಮ ಇಲ್ಲಿಯ ಚಟುವಟಿಕೆಗಳು, ಬೇರೆ ರೀತಿಯ ಚಟುವಟಿಕೆಗಳನ್ನು ಸಹ ನಾವು ಅಳವಡಿಸಿಕೊಂಡಿದ್ದೇವೆ ನಮ್ಮ ಶಾಲೆಯಲ್ಲಿ. ಹಾಗಿರುವಾಗ ಇವತ್ತಿನ ಈ ತಿಂಗಳಿನ ನಮ್ಮ ಟಾಪಿಕ್ ಏನಂದರೆ ರಸ್ತೆ ಸುರಕ್ಷತೆಯ ಬಗ್ಗೆ ಅರಿವು ಮೂಡಿಸುವುದು. ಹಾಗಾಗಿ ನಾವೆಲ್ಲ ಮಕ್ಕಳು ಇಲ್ಲಿ ಬಂದು ಈ ಒಂದು ವಿಶಿಷ್ಟವಾದ ಕಾರ್ಯಕ್ರಮ, ಬೀದಿ ನಾಟಕ ಹಾಗೂ ಬೀದಿಯಲ್ಲಿ ನಿಂತು ನಾವು ಕೆಲವೊಂದು ಸ್ಲೋಗನ್ ಆಗಲಿ, ಅವರಿಗೆಲ್ಲ ಎಲ್ಲರಿಗೂ ಒಂದು ಅರಿವನ್ನು ಮೂಡಿಸುವಂಥ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ.
ನಮ್ಮ ಶಾಲೆಯಲ್ಲಿ ಪ್ರತಿ ತಿಂಗಳು ಒಂದೊಂದು ವಿಷಯದ ಬಗ್ಗೆ ಹೇಳಿಕೊಡುತ್ತಾರೆ. ಈ ತಿಂಗಳು ನಮಗೆ ರಸ್ತೆ ಸುರಕ್ಷತೆಯ ಬಗ್ಗೆ ಹೇಳಿಕೊಡುತ್ತಿದ್ದಾರೆ. ವಾಹನವನ್ನು ಚಲಿಸುವಾಗ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು. ಚಾಲನೆಯ ವೇಳೆಯಲ್ಲಿ ಮೊಬೈಲನ್ನು ಬಳಸಬಾರದು. ಸೀಟ್ ಬೆಲ್ಟ್ ಧರಿಸಬೇಕು. ವಾಹನಗಳ ಸೈಡ್ ಮಿರರನ್ನು ಬಳಸಿ ತುರ್ತು ವಾಹನಗಳಿಗೆ ದಾರಿ ಬಿಡಬೇಕು. ಮದ್ಯಪಾನವನ್ನು ಮಾಡಿ ವಾಹನವನ್ನು ಚಲಿಸಬಾರದು.
ಶಾಲೆಯ ಆಡಳಿತಾಧಿಕಾರಿ ಕೆ ಸುನಿಲ್ ಕುಮಾರ್, ಶಾಲಾ ಪ್ರಾಂಶುಪಾಲರಾದ ವಿನುತಾ ಕಾಮತ್ ಹಾಗೂ ರಸ್ತೆ ಸಂಚಾರಿ ವಿಭಾಗದ ಮುಖ್ಯಸ್ಥರು ಮತ್ತು ಉರ್ವ ಕದ್ರಿ ಪೊಲೀಸ್ ಠಾಣಾ ಸಿಬ್ಬಂದಿಗಳು, ಶಾಲಾ ಸಿಬ್ಬಂದಿಗಳು ಪಾಲ್ಗೊಂಡು ಯಶಸ್ವಿಗೊಳಿಸಿದರು.